ಎಲೈ ಬಾಲಕನೇ,
ಅಹೋ ಅಗ್ನಿದೇವ,
ನೀನಿನ್ನು ಚಿಕ್ಕವನು, ಏನು ಹರಿಯದಂತೆ ಕಾಣುತ್ತದೆ.
ಹ
ತಂದೆ ತಾಯಿಗಳಿಗಿಂತ ಮೂರು ಜಗದೊಳ ದೇವರಿಲ್ಲ ಎಂದು ಸೂತ ಪುರಾಣಿಕರು ಸಾರಿ ಸಾರಿ ಹೇಳಿರುವರು. ಇದು ನಿನಗೆ ತಿಳಿದಿಲ್ಲವೇ?
ಹ
ಎಲ್ಲ ಪ್ರಹ್ಲಾದ ಕುಮಾರ, ನಿನ್ನ ತಂದೆ ಮಾತಿಗೆ ಪ್ರತ್ಯುತ್ತರ ಕೊಡದೆ ಅವನೇ ಹೇಳಿದ ವಾಕ್ಯವು ವೇದಾಮೃತವೆಂದು ಅರಿತುಕೊಂಡರೆ ಸರಿ, ಇಲ್ಲವಾಯ್ತೆಂದರೆ
ಅಹೋ ಅಗ್ನಿದೇವ, ಹ
ನಿನ್ನ ತೊಟ್ಟು ಎಣ್ಣೆಯ ಪಟ್ಟೆಯನ್ನು ತುಂಬಿಸಿಕೊಳ್ಳುವನೆಲೆ ಈ ಮೂಢ ಬಾಲಕ.
ಅಗ್ನಿದೇವನೇ, ಹಾಗಾದರೆ ಹೇಳುವನು ಕೇಳು.
ಹೇಳು ಬಾಲಕನೇ,
ಪಾಮರನಂತೆನೆ ವರ್ತಿಸಬೇಡವೋ, ಪಾಮರನಂತೆನೆ ವರ್ತಿಸಬೇಡವೋ, ಸುಜ್ಞಾನದ ನುಡಿಗಳು ನಿನಗೆ ತಿಳಿಯಲಿಲ್ಲವೋ, ನಿನಗೆ ತಿಳಿಯಲಿಲ್ಲವೋ ಅಗ್ನಿದೇವನೇ. ಅಗ್ನಿದೇವನೇ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಬಾಲಕನೇ,
ಪುಣ್ಯವು ಯಾವುದೋ ಪಾಪವು ಯಾವುದೋ ಅಗ್ನಿದೇವ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಬಾಲಕನೇ.
ಪುಣ್ಯವು ಯಾವುದೋ ಪಾಪವು ಯಾವುದೋ, ದೈತರ ಕೈಯೊಳಗೆ ಬಂಟನಾಗಿ ಬಿದ್ದಿರುವೆ, ದೈತರ ಕೈಯೊಳಗೆ ಬಂಟನಾಗಿ ಬಿದ್ದಿರುವೆ, ಅಸುರನಂತೆ ನೀನು ಮಾತನಾಡುವರೇನು, ಅಸುರನಂತೆ ನೀನು ಮಾತನಾಡುವರೇನು, ಪಾಮರನಂತೆನೆ ವರ್ತಿಸಬೇಡವೋ, ಪಾಮರನಂತೆನೆ ವರ್ತಿಸಬೇಡವೋ, ಸುಜ್ಞಾನದ ನುಡಿಗಳು ನಿನಗೆ ತಿಳಿಯಲಿಲ್ಲವೋ, ನಿನಗೆ ತಿಳಿಯಲಿಲ್ಲವೋ ಅಗ್ನಿದೇವನೇ. ಅಹೋ ಅಗ್ನಿದೇವ,
ಅಹೋ ಬಾಲಕನೇ,
ಎಲ್ಲ ಅಗ್ನಿ ಎಂಬ ಜ್ಞಾನವೇ
ಎಲ್ಲ ಬಾಲಕನೇ,
ಸುಜ್ಞಾನದ ನುಡಿಗಳು ನಿನ್ನಗೇನು ಗೊತ್ತು?
ಹ
ಸೂರನಾಗಿ ಹಸುರನಂತೆ ವರ್ತಿಸಿದರೆ ನಾನೇನು ಮಾಡಲಿ?
ಹ
ಪಾಪ ಯಾವುದು ಪುಣ್ಯ ಯಾವುದು ಮಹಾಗರ್ವಿಷ್ಠನಾದ ಹೆಣ್ಣೊಳು ಹರ್ಪಡಿಸಿದರೆ ನಿನ್ನಟ ಸಾಗುವುದಿಲ್ಲ ದಾಹನ, ಸಾಕು ಮಾಡು ನಿನ್ನಯ ಕದನ.
ಎಲೈ ಮಂದ ಬಾಲಕನೇ, ಚಂದದಿಂದ ಕೇಳು.
ಅಹೋ ಅಗ್ನಿದೇವ, ಅದೇನು ಚೆನ್ನಾಗಿ ಹೇಳು ದೇವ.
ಅಗ್ನಿ ಎಂದರೆ ಕಾನನವು ಕುಗ್ಗಿ ಗಡಗಡನೆ ನಡುಗುವುದು.
ಹೌದು ದೇವ.
ಪ್ರಹ್ಲಾದ ಕುಮಾರ,
ಅಹೋ ಅಗ್ನಿದೇವ,
ನಾನು ಇಲ್ಲದಿದ್ದೊಡೆ ಋಷಿಗಳು, ದೇವತೆಗಳು, ರಾಜರುಗಳು ಯಜ್ಞ ಯಾಗಾದಿಗಳ ಮಾಡಬಲ್ಲರೆ.
ಹ
ಪ್ರಹ್ಲಾದ ಕುಮಾರ, ಎನ್ನಂ ಬಿಟ್ಟು ಆಗುವಂತ ಮಹಾ ಕಾರ್ಯದ ಯಾವುದಿರುವುದು?
ಅಗ್ನಿದೇವ, ಹ ದೇವಾ,
ಎಲೈ ಮಂದಮತಿಯೇ, ನೀನಿನ್ನ ಚಿಕ್ಕವನೆಂದು ಹಕ್ಕರೆಯಿಂದ ಬೇಳುವೆ ಸೊಕ್ಕಿನಿಂದ ಮಾತನಾಡುವುದನ್ನು ಬಿಟ್ಟು ಎನ್ನ ಮಾತಿಗೆ ಒಡಂಬಟ್ಟು ವಿಶ್ವಾಸಪಟ್ಟು ನಿನ್ನ ತಂದೆಯ ಆಜ್ಞೆಯನ್ನು ಶಿರಸಾವಹಿಸು.
ಹ ಇಲ್ಲದಿದ್ದರೆ
ಇಲ್ಲದಿದ್ದೊಡೆ ನಿನಗೆ ಖಂಡಿತವಾಗಿ ಕುಂದು ಬಂದು ಹೋಗುವುದು. ಪ್ರಹ್ಲಾದ ಕುಮಾರ, ತಿಳಿದು ನೋಡಿದರ ವಿವರ
ಅಗ್ನಿದೇವನೇ, ಇದು ಅಲ್ಲದ ಮತ್ತೇಳುವುದು ಕೇಳು.
ಚೆನ್ನಾಗಿ ಹೇಳು ಬಾಲಕನೇ,
ಒಲಿ ಮುಖದ ಪಾವಕ ದೇವನೇ ಭವಾನೇ ತಾನೆ ಕೆಟ್ಟ ಗುಣದವನೇ. ಅಗ್ನಿದೇವನೇ ಚೆನ್ನಾಗಿ ಹೇಳು.
ಚೆನ್ನಾಗಿ ಹೇಳು ಬಾಲಕನೇ,
ಒಲಿ ಮುಖದ ಪಾವಕ ದೇವನೇ ಭವಾನೇ ತಾನೆ ಕೆಟ್ಟ ಗುಣದವನೇ. ಅಗ್ನಿದೇವ ಚೆನ್ನಾಗಿ ಹೇಳ.
ಚೆನ್ನಾಗಿ ಹೇಳು ಬಾಲಕನೇ,
ಹೇಳಿದ ಮಾತನ್ನು ಕೇಳೆ ನೀನು, ಕೇಳಿದ ಮಾತನ್ನು ಕೇಳೆ ನೀನು, ಎನ್ನನ್ನು ಬಾಧೆಯ ಪಡೆದು ಬರೇನೋ, ಎನ್ನನ್ನು ಬಾಧೆಯ ಪಡೆದು ಬರೇನೋ, ಹರಿನಾಮ ಸ್ಮರಣೆಯ ಬಜೆಸೋಬೆ ನಾನು. ಅಗ್ನಿದೇವ ಚೆನ್ನಾಗಿ ಕೇಳ.
ಚೆನ್ನಾಗಿ ಹೇಳು ಬಾಲಕನೇ.
ಹರಿನಾಮ ಸ್ಮರಣೆಯ ಭಜಿಸೋಬೆ ನಾನು. ಒಲೆ ಮುಖದ ಪಾವಕ ದೇವನೇ ಭವಾನೀತನೆ ಕೆಟ್ಟ ಗುಣದವನೇ. ಒಲಿ ಮುಖದ ಪಾವಕ ದೇವನೇ ಭವಾನೀತನೆ ಕೆಟ್ಟ ಗುಣದವನೇ. ಎಲ ಹೊಲಿಮುಖ ಪಾವನ ಸಖ, ದಾನವದಾರಕನಾಗಿರಬಹುದು ಆ ಶ್ರೀಹರಿನಾಮ ಸ್ಮರಣ ಮಾತ್ರ ಬಿಟ್ಟು ಬೇರೇನು ಕಾಣನು.
ಹ ಹ ಎಲ್ಲ ಬಾಲಕನೇ,
ಎಲ ಹೊಲಿಮುಖ, ಗೆದ್ದವರ ಬಾಲವಂಬಿಡಿದು ಹದಿನಂತೆ ಬಾಳುವುದು ನಿಮ್ಮಂತ ಹರಿಭಕ್ತರಿಗಲ್ಲವುಲ್ಲ, ನಿನ್ನಟ ಸಾಗುವುದಿಲ್ಲ.
ಎಲೆ ಅಧಮ ಬಾಲಕನೇ, ನಿನಗೆ ಬುದ್ಧಿ ಮಾತುಗಳನ್ನು ಹೇಳುವುದಕ್ಕೆ ನಾನೇ ಬುದ್ಧಿಹೀನನು.
ಓಹೋ ಅಗ್ನಿದೇವ, ಹೌದು ದೇವ.
ನಿನ್ನ ಮಾತಿನಿಂದ ಪ್ರಯೋಜನವಿಲ್ಲ, ನಿನ್ನಂದಗ್ದೈಸಿ ಬಿಡುತ್ತೇನೆ ನೋಡು ನೋಡಲ ಈ ಮಂದಮತಿ.
ಅಹೋ ಅಗ್ನಿದೇವ,
ಬಾಲಕನೇ,
ಭಕ್ತ ರಕ್ಷಕ ಪ್ರಿಯರಿಯೇ, ಎನ್ನನ್ನು ರಕ್ಷಿಸು ರಕ್ಷಿಸು. ನಿಮ್ಮ ಪಾದ ಪದ್ಮಾಂಗಳಿಗೆ ನಮೋ ನಮೋ.
ಬಳಿ ಬಳಿ ರೇ ಎಲೆ ಸಾರಥಿ. ಅಬ್ಬಾ ಬಾಬಾ, ನೋಡಿದೀಯಾ ಇವನು ಸುಖವಿಲ್ಲವೆಂದರೆ ಇವರು ಮಹಾರಿ ಭಕ್ತರು. ಎಲ್ಲ ಪ್ರಹ್ಲಾದ ಕುಮಾರ,
ಅಹೋ ಅಗ್ನಿದೇವ,
ನಿನಗೆ ಮಂಗಳವಾಗಲಿ. ಬಳಿ ಬಳಿ ರೇ ಎಲೆ ಸಾರಥಿ. ಅತಿ ಚೂಟಿಯಿಂದ ಎಣ್ಣೆಯ ಅಂತಃಪುರಕ್ಕೆ ಅತಿ ಚೂಟಿಯಿಂದ ರಥವನ್ನು ಬಿಡುವಂತನಾಗಲೇ ಸಾರಥಿ, ಅತಿ ಜಾಗ್ರತೆ.
ಸಿ ಲಿಂಗನಗೌಡ ಬೊಮ್ಮನಾಳ್ 500, ಗಂಗಾಧರ ಬೊಮ್ಮನಾಳ್ 500, ಸಿ ರುದ್ರಪ್ಪ ಬೊಮ್ಮನಾಳು 500. ಇವರು ಈ ನಾಟಕ ಮಂಡಳಿಗೆ ಕಾಣಿಕೆ ನೀಡುತ್ತಾರೆ.